ಬೆಂಗಳೂರಿನಲ್ಲಿ ಒಣಗಿದ ಅಪಾಯಕಾರಿ ಮರದ ರೆಂಬೆ ಕೊಂಬೆಗಳು ಬೀಳ್ತಾನೆ ಇದೆ. ಇದರಿಂದಾಗಿ ಸಾಕಷ್ಟು ಜನರು ಕೂಡ ಸಾವನ್ನಪ್ತಾ ಇದ್ದಾರೆ. ಸೊ ಹೀಗಾಗಿ ಟಿವಿ ನೈನ್ ಕೂಡ ರಿಯಾಲಿಟಿ ಚೆಕ್ ಮೂಲಕ ಬಿಬಿಎಂಪಿಯ ಕಣ್ತೆರೆಸುವ ಕೆಲಸ ಮಾಡಿತ್ತು. ಇಂದು ಕೂಡ ಏನು ಮಲ್ಲೇಶ್ವರಂನ eighteenth cross D C M D K Shivakumar ಅವರ ಮನೆಯ ಆ ಒಂದು ರಸ್ತೆಯಲ್ಲಿಯೇ ಇವತ್ತು ಬೃಹದಾಕಾರದ ಒಂದು ಮರ ಧರೆಗೆ ಉರುಳಿದೆ. ನೀವೀಗ ನೋಡ್ತಾ ಇದ್ದೀರಾ, ಈಗಾಗಲೇ ಬಿಬಿಎಂಪಿ ಅರಣ್ಯ ಘಟಕ ಬಂದು ಈಗ ಇದನ್ನ ತೆರವು ಮಾಡ್ತಾ ಇದ್ದಾರೆ. ಬಿದ್ದಂತ ಆ ಬೃಹತ್ ಮರವನ್ನ ತುಂಡು ಮಾಡಿ ಮಿಷಿನ್ ಮೂಲಕ ತೆರವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಈಗೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಈ ಒಂದು ಮರ ನೋಡಿ ಬುಡಾನು ಕೂಡ ಕಟ್ ಆಗಿರ್ತಕ್ಕಂಥದ್ದು. ಅಷ್ಟು ಭೀಕರತೆ ಇತ್ತು ಆ ಒಂದು ಸಮಯದಲ್ಲಿ. ನಿಜ ಕೂಡ ಸುತ್ತಮುತ್ತ ಇದ್ದಂತಹ ಸ್ಥಳೀಯರು ಕೂಡ ಒಂದು ರೀತಿ ಒಂದು ರೀತಿ ದಿಗ್ಭ್ರಾಂತರಾಗ್ಬಿಟ್ರು. ಯಾಕಂದ್ರೆ ಆ ರೀತಿ ಒಂದು ಶಬ್ದ ಕೇಳಿಸ್ತು, ಮರ ಬಿದ್ದಂತ ಒಂದು ಆ ಒಂದು ತೀವ್ರತೆ ಆ ಆ ಮಟ್ಟದಲ್ಲಿತ್ತು ಅಂತಕ್ಕಂಥದ್ದು ನಮಗೆ ಇಲ್ಲಿನ ಸ್ಥಳೀಯರು ಕೊಡ್ತಾ ಇರ್ತಕ್ಕಂಥ ಮಾಹಿತಿಯಿಂದ ಗೊತ್ತಾಗ್ತಾ ಇದೆ. ಸೊ ಇದೇ ರೀತಿ ಬೆಂಗಳೂರಿನಲ್ಲಿ ಮೇಲಿಂದ ಮೇಲೆ ಈ ತರ ಪ್ರಕರಣಗಳು ಉಂಟಾಗ್ತಾ ಇದೆ. ಮರ ಬಿದ್ದ ನಂತರ ಬಿಬಿಎಂಪಿ ಅರಣ್ಯ ಘಟಕ ಬಂದು ಅದನ್ನ ತೆರವು ಮಾಡುತ್ತೆ ಹೊರತು ಅದಕ್ಕಿಂತ ಮುಂಚೆ ಯಾರೆಲ್ಲ ಮಾಹಿತಿ ಕೊಡ್ತಾರೆ ಈ ರೀತಿ ಬೀಳ್ಬೋದು, ಇದನ್ನ ತೆರವು ಮಾಡಿ, ದಯವಿಟ್ಟು ಒಂದು ವ್ಯವಸ್ಥೆ ಮಾಡಿ ಅಂತಕ್ಕಂಥ ಒಂದು ಆಗ್ರಹವನ್ನ ಮಾಡಿದಾಗ್ಲೂ ಕೂಡ ಅವರು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೊಂದು ಉದಾಹರಣೆ ನಮಗೆ ಸಿಗ್ತಾ ಇದೆ. ಈ ಒಂದು ಘಟನೆಯಿಂದಾಗಿ ಇವತ್ತು ಏನು ಆ ಸುಮಾರು ಆ ನಾಲ್ಕು ಗಂಟೆ ಸುಮಾರಿಗೆ ಒಂದು ಘಟನೆ ನಡೆದಿದೆ. ಆ ಘಟನೆ ವೇಳೆ ಏನು ಪಕ್ಕದಲ್ಲಿದ್ದಂಥ ಮರಕ್ಕೂ ಕೂಡ ಒಂದು ಬೃಹದಾಕಾರದ ಮರ ಬಿದ್ದ ಪರಿಣಾಮ ಪಕ್ಕದ ಮರಕ್ಕೂ ಕೂಡ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ನಿಜ ಕೂಡ ಸುತ್ತಮುತ್ತಲಿನ ನಿವಾಸಿಗಳು ಆತಂಕಕ್ಕೆ ಒಳಗಾಗಿದ್ರು. ಯಾಕಂದ್ರೆ ಆ ಒಂದು ಸಮಯದಲ್ಲಿ ಏನು ಆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಶಬ್ದ ಕೇಳಿಸ್ತು, ಎಲ್ಲರೂ ಕೂಡ ಆ ವಿಚಲಿತರಾದ್ರು. ಆ ಮತ್ತಿನ್ನು ಏನಂದ್ರೆ ಘಟನೆಯಿಂದಾಗಿ ಒಂದು ಕಾರ್ ಕೂಡ ಜಖಮಾಗಿರತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಒಂದು ಎಲೆಕ್ಟ್ರಿಕ್ ಆ ಕಾರ್ ಕೂಡ ಮರದ ಆ ಒಂದೇನು ಮರ ಬಿತ್ತು ಧರೆಗೆ ಉರುಳಿತು. ಆ ಒಂದು ಸಮಯದಲ್ಲಿ ಆ ಕಾರಿಗೆ ಹಾನಿಯಾಗಿರ್ತಕ್ಕಂಥದ್ದನ್ನ ಕೂಡ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದೇ ಇದೇ ಕಾರು ಎಂ ಜಿ ಏನು K S zero four eight zero eight seven five ಅಂತಕ್ಕಂಥ ಎಂ ಜಿ ಕಾರು ಆ ಜಖಮ್ ಆಗಿರ್ತಕ್ಕಂಥದ್ದು ಆ ಒಂದು ಘಟನೆಯಿಂದಾಗಿ. ನಿಜಕ್ಕೂ ಕೂಡ ಒಂದು ತೀವ್ರತೆ ನಿಮಗೆ ಅರ್ಥ ಆಗುತ್ತೆ, ಆ ಒಂದು ಘಟನೆ ಆ ಸಂದರ್ಭ ಹೇಗಿತ್ತು ಅಂತಕ್ಕಂಥದ್ದು. ಸೊ ಇನ್ನಾದರೂ ಕೂಡ ಆ ಬಿ ಬಿ ಎಂ ಪಿ ಈ ರೀತಿ ಘಟನೆಗಳಿಗೆ ಆಸ್ಪದ ಕೊಡಬಾರದು. ಇನ್ನಾದರೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಈ ರೀತಿ ಅಪಾಯಕಾರಿಯಾದ ಮರಗಳಿದಾವೆ ಅಥವಾ ಮರದ ರಂಬೆ ಕೊಂಬೆಗಳು ನೆಲಕ್ಕೆ ರಸ್ತೆಗೆ ಬಾಗಿದ್ದಾವೆ, ಅವುಗಳನ್ನ ತೆರವು ಮಾಡಿ ಇಂಥ ಘಟನೆಗಳ ಮುಂದೆ ಮತ್ತೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕು ಅಂತಕ್ಕಂಥದ್ದು ನಾಗರಿಕರು ಈಗ ಬಿ ಬಿ ಎಂ ಪಿಗೆ ಆಗ್ರಹವನ್ನ ಮಾಡ್ತಾ ಇರುವಂಥದ್ದು. So so B B M P ಈಗ ಬಂದು ತೆರವು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಇದೇ ರೀತಿ ಪ್ರಕರಣಗಳು ಎಲ್ಲೆಲ್ಲಿ ನಡೀಬಹುದು ಅಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಸರ್ವೆ ಮಾಡಿ ಅಥವಾ ಅದನ್ನ ಗುರುತಿಸಿ ಆ ಒಂದು ಮರಗಳನ್ನ ತೆರವು ಮಾಡಿದ್ರೆ ಆ ಅವಘಡಗಳು ಸಂಭವಿಸೋದು ಕಡಿಮೆ ಆಗುತ್ತೆ. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.